ಕೊಣಾಜೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೆಲ ದಿನಗಳ ಹಿಂದೆ ಮೂರು ಮನೆಗಳಿಗೆ ನುಗ್ಗಿ ನಡೆದ ಕಳವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾಲ್ಕು ಮಂದಿ ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ತಿಳಿಸಿದ್ದಾರೆ. ಬಂಧಿತ ಆರೋಪಿಗಳನ್ನು ಮಂಜೇಶ್ವರದ ಶಿಹಾಬ್, ಬಜ್ಪೆಯ ಅಫ್ರಾಜ್, ಸಫ್ವಾನ್ ಮತ್ತು ಜಂಶೀರ್ ಎಂದು ಗುರುತಿಸಲಾಗಿದೆ. ಕೊಣಾಜೆ ಪೊಲೀಸರು ಮುದುಂಗಾರುಕಟ್ಟೆಯ ಚೆಕ್ಪೋಸ್ಟ್ನಲ್ಲಿ ಜುಲೈ ಹತ್ತರಂದು ರಾತ್ರಿ ತಪಾಸಣೆ ನಡೆಸುತ್ತಿದ್ದಾಗ ಕಾರಿನಲ್ಲಿದ್ದ ಮೂವರನ್ನು ಸಂಶಯದ ಮೇಲೆ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಮನೆ ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿರುವುದು ತಿಳಿದುಬಂದಿದೆ. ಈ ಆರೋಪಿಗಳ ವಿರುದ್ಧ ಹಲವು ಪ್ರಕರಣಗಳು ದಾಖಲಾಗಿವೆ. ಈ ತಂಡದ ಪ್ರಮುಖ ಆರೋಪಿ ಅಶ್ರಫ್ ಅಲಿಯನ್ನು ಕುಂಬ್ಳೆ ಪೊಲೀಸರು ಈಗಾಗಲೇ ಬಂಧಿಸಿದ್ದಾರೆ ಎಂದು ಅನುಪಮ್ ಅಗರ್ವಾಲ್ ತಿಳಿಸಿದ್ದಾರೆ.
ಈಗಾಗಲೇ ಹದಿಮೂರು ಕೇಸಸ್ಗಳು ಇದೆ. ಮಂಗಳೂರು city, B K G district, Hassan, Kerala, Kasaragod. ಹದಿಮೂರು ಪ್ರಕರಣದಲ್ಲಿ ಮುಖ್ಯವಾಗಿ ಅವ್ರ ಮೇಲೆ ಮನೆ ಥೆಫ್ಟ್, ಡಕೈತಿ ಪ್ರಕರಣಗಳು, ಹನಿ ಟ್ರ್ಯಾಪ್ ಕೇಸಸ್, ಆಮೇಲೆ ಅಟೆಂಪ್ಟ್ ಟು ಮರ್ಡರ್, ಆ ರೀತಿ ಸಾಕಷ್ಟು ಕೇಸುಗಳು ಇವೆ. ಅದೇ ರೀತಿ ಮೊಹಮ್ಮದ್ ಅರ್ಫಾಜ್ ಮೇಲೆ ಕೂಡ ಬಜ್ಪೆ ಸ್ಟೇಷನ್ ಅಲ್ಲಿ ಮತ್ತು ಮಂಜೇಶ್ವರಲ್ಲಿ ಮತ್ತು ಹಾಸನಲ್ಲಿ ಥೆಫ್ಟ್ ಮತ್ತು ರಾಬರಿ ಕೇಸ್ ಇತ್ತು. ಮತ್ತು ಅಕ್ಯೂಸ್ಡ್ ಸಫ್ವಾನ್ ಮೇಲೆ ಕಡಬ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಕೇಸ್ ಇತ್ತು. ಸೊ ಈ ರೀತಿ when we check their history, we sure that ಇವರು ಇದಕ್ಕಿಂತ ಮುಂಚೆ ಕೂಡ ನಮ್ಮಲ್ಲಿ ಕೂಡ ಮಾಡಿರ್ಬೋದು. ಸೊ ಫಸ್ಟ್ ಅವರು ಒಪ್ಕೊಂಡಿದ್ದಾರೆ ದಟ್ ಆ ದಿವಸ ಕೂಡ ಅವರು ಅರ್ಲಿ ಮಾರ್ನಿಂಗ್ ಕೆಲವು ಮನೆ ಐಡೆಂಟಿಫೈ ಮಾಡಿದ್ರು. ಅಲ್ಲಿ ಏನ ಹೌಸ್ ಥೆಫ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಲಿಕ್ಕೆ ಹೋಗಿದ್ರು. ಅಂಡ್ ಇದಕ್ಕಿಂತ ಮುಂಚೆ ಕಳೆದ ಒಂದು ತಿಂಗಳು ಅಲ್ಲಿ ಕೊಣಾಜೆ ಲಿಮಿಟ್ ಅಲ್ಲಿ ಮೂರು ಕಡೆ ಅವರು ಹೌಸ್ ಥೆಫ್ಟ್ ಮಾಡಿದ್ರು. ಸೊ ಆ ಮೂರು ಪ್ರಕರಣ ಈಗ ಪತ್ತೆ ಆಗಿದೆ. Crime number sixty seven bar twenty four, seventy five bar twenty four, eighty two bar twenty four.